Hi friends, welcome to Mann Fish Farm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಸಾಕುವಂಥ ಅಕ್ವೇರಿಯಂ ಫಿಶ್ ಇದೆಯಲ್ವ, ಸೊ ಅದರ ಮರಿಗಳನ್ನು ಹೇಗೆ ಬೇಗನೆ ಗ್ರೋತ್ ಮಾಡ್ಬೋದು ಅಂತೇಳಿ ಎಲ್ಲ ಟಿಪ್ಸನ್ನು ಹೇಳ್ತೇನೆ, ಸರಿಯಾ? ಸೊ ಎಗ್ ಲೇಯರ್ ಫಿಶ್ ಆಗಿರ್ಬೋದು ಅಥವಾ ಲೈವ್ ಬೇಯರ್ ಫಿಶ್ ಆಗಿರ್ಬೋದು, ಸೊ ಅದರ ಮರಿಗಳನ್ನು ಗ್ರೋತ್ ಮಾಡುವಂಥ ಬೇಗವಾಗಿ ಒಂದು ಅತಿ ಅತಿ ಬೇಗವಾಗಿ ಒಂದು ಗ್ರೋತ್ ಮಾಡುವಂತಹ ಕೆಲವು ಟಿಪ್ಸನ್ನು ಹೇಳ್ತೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಈ ವಿಡಿಯೋ ನಿಮಗೆ ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ಬೇರೆ ಯಾರಿಗಾದರೂ ಒಂದು ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಫಿಶಿನ ಬಗ್ಗೆ ಏನಾದರೂ ಒಂದು ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆ ಹೊಸಬರಾಗಿದ್ದಲ್ಲಿ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸದಾಗಿ ವಿಸಿಟ್ ಮಾಡಿದ್ರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂಥ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವೀಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಮುಖ್ಯವಾಗಿ ಯಾವುದೇ ಒಂದು ವಸ್ತು ಆಗಲಿ ಯಾವುದೇ ಒಂದು ಪ್ರಾಣಿಯನ್ನು ನಾವು ಹ್ಯಾಪಿನೆಸ್ಸಿಂದ ಸಾಕಿದರೆ ಮಾತ್ರ, ಸರಿಯಾ? ಹ್ಯಾಪಿನೆಸ್ಸಿಂದ ಸಾಕಿದರೆ ಮತ್ತು ನಾವು ಹಾಕುವಂಥ ಫುಡ್ಡು, ಸೊ ಇದು ಎರಡು ಅವಲಂಬಿತವಾಗಿರುತ್ತೆ, ಸರಿಯಾ? ಸೊ ನಾವು ಹ್ಯಾಪಿನೆಸ್ ಅನ್ನೋದು ಫಿಶಿಗೆ ಒಂದು ಹ್ಯಾಪಿನೆಸ್ ಆಗಿ ಹ್ಯಾಪಿಯಾಗಿದ್ದರೆ ಅದು ಬೇಗನೆ ಹೆಲ್ದಿಯಾಗಿ ಗ್ರೋತ್ ಆಗುತ್ತೆ, ಸರಿಯಾ? ಆನಂತರ ನಾವು ಹಾಕುವಂಥ ಫಿಶ್ ಫುಡ್ಡು, ಸರಿಯಾ? ಸೊ ಹ್ಯಾಪಿನೆಸ್ ಅಂದರೆ ಹ್ಯಾಪಿನೆಸ್ಸಲ್ಲಿ ಎಲ್ಲ ಬರ್ತದೆ ನೋಡಿ. ನಾವೀಗ ಒಂದು ಕೊಡುವಂಥ ಟ್ಯಾಂಕ್ ಸೈಜ್, ಎಷ್ಟು ದೊಡ್ಡ ಟ್ಯಾಂಕ್ ಸೈಜ್ ಕೊಡ್ತೀವಿ ಅದು, ಮತ್ತು ನಾವು ಹಾಕುವಂಥ ಇನ್ವಾಲ್ವ್ಮೆಂಟ್ ಏನು ಒಂದು ಲೈವ್ ಪ್ಲ್ಯಾಂಟ್ ಹಾಕ್ತೇವೆ ನಾವು, ಸೊ ಅದೆಲ್ಲ ಬರುತ್ತೆ, ಸರಿಯಾ? ಆನಂತರ ಫಿಲ್ಟರ್ ಏನು ಕೊಡ್ತೀವಿ ನಾವು, ಫಿಲ್ಟರ್ ಅಥವಾ ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅದೆಲ್ಲ ಬರುತ್ತೆ. ನಂತರ ಫುಡ್ಡಲ್ಲಿ ಫುಡ್ ಕ್ವಾಲಿಟಿ ಬರುತ್ತೆ, ಫುಡ್ ಕ್ವಾಲಿಟಿ ಯಾವ ಫುಡ್ಡು ಕ್ವಾಲಿಟಿ ಒಳ್ಳೆಯದು, ಸೊ ಅದು ಕೂಡ ಬರುತ್ತೆ ಅಲ್ವಾ? ಸೊ ಇದೆಲ್ಲ ಇದ್ದರೆ ಮಾತ್ರ ಫಿಶ್ ಒಂದು ಹೆಲ್ದಿಯಾಗಿ ಹ್ಯಾಪಿಯಾಗಿ ಬದುಕಕ್ಕೆ ಸಾಧ್ಯ. ಹೆಲ್ದಿಯಾಗಿ ಹ್ಯಾಪಿಯಾಗಿದ್ದರೆ ಮಾತ್ರ ಬಹಳ ಒಂದು ಬೇಗನೆ ಗ್ರೋತ್ ಆಗಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಏನು ಮಾಡಿದರೂ ಕೂಡ, ನೀವು ಏನೇ ಒಂದು ಎನ್ವೈರ್ಮೆಂಟ್ ಕೊಟ್ಟರೂ ಕೂಡ ಅದು ಅತಿ ಬೇಗವಾಗಿ ಬೆಳೀಲಿಕ್ಕೆ ಚಾನ್ಸೇ ಇಲ್ಲ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಈಗ ಒಂದು ವ್ಯಕ್ತಿ ಇಟ್ಟುಕೊಳ್ಳಿ, ಒಂದು ವ್ಯಕ್ತಿಯನ್ನು ಅವನನ್ನು ನಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡು, ಸೊ ಅವನಿಗೆ ಎಷ್ಟೇ ಒಂದು ಇನ್ವಾಲ್ವ್ಮೆಂಟ್ ಏನೇ ಒಂದು ಕೊಟ್ಟರೂ ಕೂಡ, ಸರಿಯಾ? ಸೊ ಅವನು ನಮ್ಮ ಕಂಟ್ರೋಲ್ ಅಂದರೆ ನಮ್ಮ ರೂಲ್ಸು, ನಾವು ಏನು ಹಾಕಿದ ರೂಲ್ಸ್ ಪ್ರಕಾರನೇ ನಡಿಬೇಕು ಅಂತ ಹೇಳಿ ಇಟ್ಕೊಂಡು ಅವನಿಗೆ ಏನೇ ಒಂದು ಕೊಟ್ಟರೂ ಕೂಡ, ಎಷ್ಟೇ ಒಂದು ಇದು ಮಾಡಿದರೂ ಕೂಡ ಅವನಿಗೆ ಹ್ಯಾಪಿನೆಸ್ ಅನ್ನೋದು ಇರೋದಿಲ್ಲ ಅಲ್ವಾ? ಸೊ ಹಾಗೆಯೇ ಫಿಶ್ಶಿಗೂ ಕೂಡ ಹ್ಯಾಪಿನೆಸ್ ಇದ್ದರೆ ಮಾತ್ರ ಅವನು ಅದು ಆ ಫಿಶ್ ಒಂದು ಒಳ್ಳೆಯ ರೀತಿಯಿಂದ ಬೆಳೀಲಿಕ್ಕೆ ಸಾಧ್ಯ ಉಂಟು, ಇಲ್ಲದೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ, ಸರಿಯಾ? ಸೊ ಈ ಮಾತೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಔಟ್ಡೋರಲ್ಲಿ ಇಟ್ಟು ಫಿಶನ್ನು ಸಾಕ್ತಾರೆ. ಸೊ ಅವರ ಮೆಂಟಾಲಿಟಿ ಏನಂತ ಹೇಳಿದರೆ, ಸರ್ ನಾವು ಔಟ್ಡೋರಲ್ಲಿ ಇಟ್ಟಿದ್ದೇವೆ ಫಿಶನ್ನು, ಸೊ ಫಿಶ್ಶಿಗೆ ಸನ್ಲೈಟ್ ಬೀಳ್ತಾ ಉಂಟು, ಅಥವಾ ಒಂದು ಒಳ್ಳೆ ಕ್ವಾಲಿಟಿಯ ಫುಡ್ ಕೊಡ್ತಿದ್ದೇವೆ, ಏನೂ ತೊಂದರೆ ಇಲ್ಲ, ಅದು ತನ್ನಷ್ಟಿಗೆ ಬೆಳೀತದೆ, ಬೇಗನೆ ಗ್ರೋತ್ ಆಗುತ್ತೆ ಅಂತ ಹೇಳಿ ಭಾವಿಸ್ತಾರೆ. ಸೊ ಆ ರೀತಿ ಮಾಡೋದು ತಪ್ಪು, ಸರಿಯಾ? ನಾವು ಈಗ ಔಟ್ಡೋರಲ್ಲಿ ಇಡ್ತೇವೆ, ಔಟ್ಡೋರಲ್ಲಿ ಇಟ್ಟರೆ ಒಳ್ಳೆಯದು ಫಿಶನ್ನು.
ಬಟ್ ಏನಂತ ಹೇಳಿದರೆ ಔಟ್ಡೋರಲ್ಲಿ ಅದಕ್ಕೆ ಬೇಕಾಗಿರುವಂಥ ಎಲ್ಲವನ್ನೂ ಕೊಡಬೇಕಾಗಿದೆ, ಸರಿಯಾ? ಸೊ ಕೆಲವರು ಏನಂತ ಹೇಳಿದರೆ ಔಟ್ಡೋರಲ್ಲಿ ಇಟ್ಟು ಏನೂ ಕೊಡೋದಿಲ್ಲ, ಅದಕ್ಕೆ ಪ್ಲ್ಯಾಂಟ್ಸ್ ಏನೂ ಕೊಡೋದಿಲ್ಲ, ಸರಿಯಾ? ಪ್ಲ್ಯಾಂಟ್ಸ್ ಅನ್ನೋದು ತುಂಬ ಮುಖ್ಯ, ಲೈವ್ ಪ್ಲ್ಯಾಂಟ್ಸ್ ಅನ್ನೋದು ತುಂಬ ಮುಖ್ಯ. ಸೊ ಲೈವ್ ಪ್ಲ್ಯಾಂಟ್ಸ್ ಹಾಕಿದರೆ ಮಾತ್ರ ಅದು ಫಿಶ್ ಒಂದು ಹೆಲ್ದಿಯಾಗಿ ಹ್ಯಾಪಿಯಾಗಿರುತ್ತೆ. ಖಾಲಿ ಒಂದು ಏನು ಬಾಕ್ಸಲ್ಲಿ ಔಟರಲ್ಲಿ ಇಟ್ಟರೆ ಅದು ಖಂಡಿತವಾಗ್ಲೂ ಹ್ಯಾಪಿನೆಸ್ ಆಗಿರಲ್ಲ. ಒಂದು ಸೇಲ್ ಮಾಡಲಿಕ್ಕೋಸ್ಕರ ಇಡ್ತಾರೆ ಅಷ್ಟೇ ಹೊರತು, ಈಗ ಫಾರ್ಮಲ್ಲಿ ಎಲ್ಲ ನೀವು ನೋಡಿರ್ಬೋದು, ಫಾರ್ಮಲ್ಲಿ ಪ್ಲ್ಯಾಂಟ್ಸ್ ಹಾಕಿರೋದಿಲ್ಲ ಅಲ್ವಾ, ಒಂದು ಖಾಲಿ ಒಂದು ಪಾಂಡ್ ಸೆಟಪ್ ಮಾಡಿಕೊಂಡು ಅದರಲ್ಲಿ ಫಿಶನ್ನು ಬಿಡ್ತಾರೆ ಅಲ್ವಾ. ಸೊ ಅದು ಸೇಲಿಗೋಸ್ಕರ ಮಾತ್ರ, ಸೇಲ್ ಮಾಡಲಿಕ್ಕೋಸ್ಕರ ಮಾತ್ರ. ಸೊ ನಾವು ಸಾಕುವಾಗ ನಾವು ಫಿಶ್ ಒಂದು ಹ್ಯಾಪಿಯಾಗಿ ನಮ್ಮೊಟ್ಟಿಗೆ ಹೆಚ್ಚಿನ ಸಮಯ ಇರಬೇಕು ಅಂತ ಹೇಳಿದ್ರೆ ಈ ಲೈವ್ ಪ್ಲ್ಯಾಂಟ್ ಅನ್ನೋದು ತುಂಬ ಮುಖ್ಯ. ಔಟರಲ್ಲಿ ಒಂದನೇದಾಗಿ ಔಟ್ಡೋರಲ್ಲಿ ಫಿಶನ್ನು ಸಾಕಬೇಕು, ಎರಡನೇದಾಗಿ ಈ ಪ್ಲ್ಯಾಂಟ್ಸ್ ಅನ್ನೋದು ಉಂಟಲ್ಲ, ಲೈವ್ ಪ್ಲ್ಯಾಂಟ್ಸ್ ಅನ್ನೋದು ತುಂಬ ಮುಖ್ಯ. ಸೊ ಲೈವ್ ಪ್ಲ್ಯಾಂಟ್ಸ್ ಇದ್ದರೆ ಮಾತ್ರ ಫಿಶ್ ಒಂದು ಹೆಲ್ದಿಯಾಗಿ ಇರಲಿಕ್ಕೆ ಸಾಧ್ಯ, ಇಲ್ಲದ್ರೆ ಏನೇ ಕೊಟ್ಟರೂ ಕೂಡ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಗೈಸ್, ಮತ್ತೊಂದು ವಿಷಯ ಏನಂತ ಹೇಳಿದರೆ, ಈಗ ಹೆಚ್ಚಿನವರು ಹೇಳ್ತಾರೆ ಫಿಶನ್ನು ಸಪ್ರೇಟ್ ಮಾಡಿದರೆ, ಅಂದರೆ ಪ್ಯಾರೆಂಟ್ ಫಿಶಿಂದ ಸಪ್ರೇಟ್ ಮಾಡಿದರೆ ಫಿಶ್ ಜಾಸ್ತಿ ಒಂದು ಹೆಲ್ದಿಯಾಗಿ ಹ್ಯಾಪಿಯಾಗಿ ಜಾಸ್ತಿ ಸಮಯ ಬದುಕತ್ತೆ ಅಂತ, ಸರಿಯಾ? ಸೊ ಏನಂತ ಹೇಳಿದರೆ, ಮರಿ ಫಿಶ್ ಪ್ಯಾರೆಂಟ್ ಫಿಶಿಂದ ಬೇರೆ ಮಾಡಿದರೆ ಖಂಡಿತವಾಗ್ಲೂ ಗ್ರೋತ್ ಅನ್ನೋದು ಆಗೋದಿಲ್ಲ, ಸರಿಯಾ? ಗ್ರೋತ್ ಅನ್ನೋದು ಸ್ವಲ್ಪ ಇರುತ್ತೆ, ಸರಿಯಾ? ಸೊ ನೀವೀಗ ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಳಿ, ಈಗ ತಾಯಿಯಿಂದ ಮಗುವನ್ನು ಬೇರೆ ಮಾಡಿದರೆ ಅದು ಹ್ಯಾಪಿಯಾಗಿ ಇರೋದಿಲ್ಲ ಅಲ್ವಾ? ಸೊ ಹಾಗೆಯೇ ಫಿಶ್ಶು ಕೂಡ, ಫಿಶನ್ನು ಅದರ ತಾಯಿಯಿಂದ ಅಂದರೆ ಪ್ಯಾರೆಂಟ್ ಫಿಶಿಂದ ಬೇರೆ ಮಾಡಿದರೆ, ಫಿಶಿನ ಮರಿಗಳನ್ನು ಬೇರೆ ಮಾಡಿದರೆ ಖಂಡಿತವಾಗ್ಲೂ ಅದು ಹ್ಯಾಪಿಯಾಗಿ ಬದುಕಲ್ಲ, ಸರಿಯಾ? ಸೊ ಒಂದು ವೇಳೆ ನಿಮಗೆ ಜಾಸ್ತಿ ಮರಿ ಬೇಕು ಅಂದರೆ, ಈಗ ನೋಡಿ ಲೈವ್ ಬೇರರ್ ಫಿಶ್ ಮರಿ ಹಾಕಿದ ತಕ್ಷಣ ತಕ್ಷಣ ಮರಿಗಳನ್ನು ತಿಂತದೆ ಅಲ್ವಾ? ಸೊ ಒಂದು ವೇಳೆ ನಿಮಗೆ ಮರಿ ಜಾಸ್ತಿ ಬೇಕು, ನಿಮಗೆ ಸೇಲಿಗಾಗಿ ಸೇಲ್ ಮಾಡಲಿಕ್ಕೋಸ್ಕರ ಮರಿ ಜಾಸ್ತಿ ಬೇಕು ಅಂತೇಳಿ ಆದರೆ ನೀವು ಸಪ್ರೇಟ್ ಮಾಡಿ ಇಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಫಿಶ್ ಒಂದು ಹೆಲ್ದಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು ಅಂತ ಹೇಳಿದರೆ ಫಿಶ್ ಅದರ ಪೇರೆಂಟ್ ಫಿಶ್ನೊಟ್ಟಿಗೆ, ಅಂದರೆ ಅದರ ಪೇರೆಂಟ್ ಏನಿದೆ, ತಾಯಿ ಉಂಟು ತಂದೆ ಉಂಟಲ್ವಾ, ಸೊ ಅದರೊಟ್ಟಿಗೆ ಇಟ್ಟರೆ ಮಾತ್ರ, ಅದರೊಟ್ಟಿಗೆ ಇದ್ದರೆ ಬೆಳೆದರೆ ಮಾತ್ರ ಫಿಶ್ ಒಂದು ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟು. ಇಲ್ಲದ್ರೆ ಖಂಡಿತವಾಗ್ಲೂ ನೀವು ಏನು ಮಾಡಿದರೂ ಕೂಡ ಬೇರೆ ಇಟ್ಟು ಒಳ್ಳೆ ಫುಡ್ ಕೊಟ್ಟರು ಕೂಡ ಅದು ಅಷ್ಟೊಂದು ಇದಾಗೋದಿಲ್ಲ. ಒಂದು ವೇಳೆ ನಿಮಗೆ ಸೇಲ್ ಮಾಡಬೇಕು, ತುಂಬ ಮರಿಗಳು ಬರಬೇಕು, ಸೊ ಆ ರೀತಿ ಯೋಚನೆ ಇರುವಾಗ, ಆ ರೀತಿ ಇರುವಾಗ ಮಾತ್ರ ನೀವು ಬೇರೆ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಒಟ್ಟಿಗೆ ಹಾಕಿ ಬೆಳೆಸಿದರೆ ಈಗ ತುಂಬ ಒಳ್ಳೆಯದು. ಈಗ ನೀವು ನೋಡ್ತಾ ಇದ್ದೀರಿ ನೋಡಿ, ಆ ವಿಡಿಯೋದಲ್ಲಿ ನಾನು ಯಾವ ಮರಿಗಳನ್ನು ಚೇಂಜ್ ಮಾಡಿ ಬೇರ್ಪಡಿಸಲಿಲ್ಲ, ಅಂದರೆ ಬೇರೆ ಬೇರೆ ಮಾಡಲಿಲ್ಲ. ಅದರದ್ದೇ ಮರಿಗಳು ಅದರಲ್ಲೇ ಗ್ರೋತ್ ಆಗಿ ನೋಡಿ ಎಷ್ಟೊಂದು ಸಂತೋಷವಾಗಿದೆ ನೋಡಿ ಅಲ್ವಾ. ಆ ಲೈಫ್ ಪ್ಲ್ಯಾಂಟ್ ಬೇರೆ ಉಂಟು, ನೀರು ಕೂಡ ಕ್ಲೀನಾಗಿ ಉಂಟು. ಸೊ ಇದೆಲ್ಲ ನೀವು ಮಾಡಬೇಕು. ನೀರು ಕೂಡ ಕ್ಲೀನಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಫಿಶ್ ಒಂದು ಹ್ಯಾಪಿಯಾಗಿರಲಿಕ್ಕೆ ನೀರು ಕ್ಲೀನ್ ಮಾಡೋದು, ನೀರೊಂದು ಚೇಂಜ್ ಮಾಡ್ತಾ ಇರೋದು ತುಂಬಾ ಮುಖ್ಯ, ಸರಿಯಾ? ಸೊ ನೀರು ಕ್ಲೀನ್ ಇದ್ದರೆ ಮಾತ್ರ, ನೀರಲ್ಲಿ ಹೆಚ್ಚಿನ ಒಂದು ಆಕ್ಸಿಜನ್ ಅಂಶ ಇದ್ದರೆ ಮಾತ್ರ. ಸೊ ಅದಕ್ಕೆ ನಾನು ಹೇಳಿದೆ, ನೀರು ಕ್ಲೀನ್ ಮಾಡಲಿಕ್ಕೆ ಕೆಲವರಿಗೆ ಕಷ್ಟ ಆಗುತ್ತೆ ಅಲ್ವಾ? ಸೊ ಅದಕ್ಕೆ ಈ ಪ್ಲ್ಯಾಂಟ್ಸನ್ನು ಹಾಕ್ತೇನೆ ನೋಡಿ. ಈ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದೆಯಲ್ಲ, ನೀವು ನೋಡ್ತಿರ್ಬೋದು, ಪ್ಲ್ಯಾಂಟ್ಸ್ ಎಲ್ಲ ಉಂಟಲ್ವ. ಸೊ ಪ್ಲ್ಯಾಂಟಿಂದ ತುಂಬಾ ಆಕ್ಸಿಜನ್ ಬರುತ್ತೆ, ಸರಿಯಾ? ಸೊ ತುಂಬಾ ಆಕ್ಸಿಜನ್ ಬರುತ್ತೆ. ಅದಲ್ಲದೆ ಸಣ್ಣ ಸಣ್ಣ ಕ್ರಿಮಿಗಳು ಉತ್ಪತ್ತಿ ಆಗುತ್ತೆ, ಮೈಕ್ರೋ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ. ಸೊ ಅದೆಲ್ಲ ಉತ್ಪತ್ತಿ ಆಗುತ್ತೆ. ಸೊ ಅದೆಲ್ಲ ಫಿಶ್ಶಿಗೆ ಬಹಳ ಒಂದು ಒಳ್ಳೆಯದು, ಸರಿಯಾ? ಸೊ ಹಾಗಾಗಿ ಫಿಶ್ ಹೆಲ್ತಿಯಾಗಿರ್ತದೆ, ಅದಕ್ಕೆ ಫುಡ್ಡು ಕೂಡ ಯಾವುದೇ ಒಂದು ತೊಂದರೆ ಇರೋದಿಲ್ಲ. ಸೊ ಫುಡ್ಡು ಕೂಡ ಸಿಗ್ತದೆ, ಫುಡ್ಡು ಕೂಡ ಸಿಗ್ತಾನೇ ಇರ್ತದೆ ಎನಿ ಟೈಮು. ಮತ್ತು ಏನಂತ ಹೇಳಿದ್ರೆ ಆಕ್ಸಿಜನ್ ಕೂಡ ಫುಲ್ಲಾಗಿರ್ತದೆ, ನೀರು ಕೂಡ ಕ್ಲೀನ್ ಉಂಟು. ಸೊ ಹಾಗಾಗಿ ಫಿಶ್ ಹ್ಯಾಪಿಯಾಗಿರ್ತದೆ, ಸರಿಯಾ? ಫಿಶ್ ಬೇರೆ ಈಗ ಒಂದನ್ನೇ ಫಿಶನ್ನು ಸಪ್ರೇಟ್ ಮಾಡಿ ಕೆಲವರು ಹಾಕ್ತಾರೆ, ಈಗ ಒಂದು ಫಿಶನ್ನೇ ಸಪ್ರೇಟ್ ಮಾಡಿ ಹಾಕ್ತಾರೆ. ಸೊ ಹಾಗೆ ಮಾಡಿದರೆ ನೋಡಿ ಬಹಳ ಒಂದು ತೊಂದರೆ ಆಗುತ್ತೆ, ಸರಿಯಾ? ಫಿಶ್ ಯಾವಾಗಲೂ ಸ್ಟ್ರೆಸ್ಸಲ್ಲಿ, ಅಂದರೆ ಏನು ಭಯ ಪಟ್ಕೊಂಡೇ ಇರ್ತದೆ. ಸೊ ಈ ರೀತಿ ಗುಂಪಾಗಿ ಹಾಕಿ, ಫಿಶನ್ನು ಗುಂಪಾಗಿ ಹಾಕಿ. ಯಾವಾಗಲೂ ಸಾಕುವಾಗ ನೀವು ಸಪ್ರೇಟಾಗಿ ಈಗ ಒಂದೇ ಫಿಶನ್ನು ಸಾಕಬೇಕು, ಅದು ಬೇರೆಯೇ ಇರಬೇಕು, ಸೊ ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಯಾವಾಗಲೂ ನೀವು ಫಿಶನ್ನು ಸಾಕುವಾಗ ಒಟ್ಟಿಗೆ ಹಾಕಿ ನೋಡಿ. ನಾನೀಗ ಒಟ್ಟಿಗೆ ಹಾಕಿದ್ದೇನಲ್ಲ, ಸೊ ಆ ರೀತಿ ನೀವು ಒಟ್ಟಿಗೆ ಹಾಕಿ, ಏನೂ ತೊಂದರೆ ಇಲ್ಲ, ಸರಿಯಾ? ಬಟ್ ಏನಂದರೆ ಒಂದು ಮುಖ್ಯವಾದ ವಿಷಯ ಏನಂತ ಹೇಳಿದರೆ, ಫಿಶನ್ನು ಅದೇ ಜಾತಿಯ ಫಿಶನ್ನು ಒಟ್ಟಿಗೆ ಹಾಕಿ, ಸರಿಯಾ? ಈಗ ಗೋಲ್ಡ್ ಫಿಶ್ ಆದರೆ ಗೋಲ್ಡ್ ಫಿಶ್ ಒಂದು 4-5 ಗೋಲ್ಡ್ ಫಿಶನ್ನು ಒಟ್ಟಿಗೆ ಹಾಕಿ, ತೊಂದರೆ ಇಲ್ಲ. ಈಗ ಗಪ್ಪಿ ಫಿಶ್ ಆದರೆ ಗಪ್ಪಿ ಫಿಶನ್ನು ಒಂದು ನಿಮ್ಮ ಟ್ಯಾಂಕಿಯ ಸೈಜಿನ ಹಂತದಲ್ಲಿ, ಅಂದರೆ ಟ್ಯಾಂಕ್ ಸೈಜ್ ಹೇಗೆ ಉಂಟು ಸೊ ಹಾಗೆ ಫಿಶನ್ನು ಒಟ್ಟಿಗೆ ಹಾಕಿ, ಒಂದು ಗ್ರೂಪಾಗಿ ಹಾಕಿ. ಇದೆಲ್ಲ ಗ್ರೂಪಾಗಿ ಬದುಕುವಂಥ ಫಿಶ್. ಸಿಂಗಲ್ ಆಗಿದ್ದರೆ ಅದು ಬೇಗನೆ ಸಾಯ್ತದೆ. ಸೊ ಹಾಗಾಗಿ ಗ್ರೂಪಾಗಿ ಸಾಕಿ ಇದನ್ನೆಲ್ಲ, ಸರಿಯಾ? ಸೊ ಗ್ರೂಪಾಗಿದೆ ನೋಡಿ, ಎಷ್ಟೊಂದು ಹ್ಯಾಪಿಯಾಗಿ ನೋಡಿ, ಈಗ ನೀವು ನೋಡ್ತಾ ಇರ್ಬೋದು ನೋಡಿ, ಎಷ್ಟೊಂದು ಹ್ಯಾಪಿಯಾಗಿ ಉಂಟಲ್ವಾ? ಸೊ ಹಾಗೆಯೇ ನೀವು ಕೂಡ ಗ್ರೂಪಾಗಿ ಸಾಕುವಂಥದ್ದು ಬಹಳ ಮುಖ್ಯ. ಈಗ ಒಂದೊಂದು ಬೇರೆ ಅಗ್ರೆಸಿವ್ ಆಗಿರೋಂಥ ಫಿಶನ್ನು ಸಪ್ರೇಟಾಗಿ ಸಾಕಿ. ಈಗ ಒಂದನ್ನೇ ಈಗ ಆಸ್ಕರ್ ಫಿಶ್ ಉಂಟು ನೋಡಿ, ಆಸ್ಕರ್ ಫಿಶ್ ಬರ್ತದೆ. ಸೊ ಆಸ್ಕರ್ ಫಿಶನ್ನೆಲ್ಲ ಸಪ್ರೇಟಾಗಿ, ಅಂದರೆ ಅದರ ಜಾತಿ ಇರುವಂಥದ್ದು, ಅದರ ಜಾತಿ ಆಸ್ಕರ್ ಫಿಶ್ ಒಂದು ಎರಡು ಒಂದು ಅಥವಾ ಮೂರ, ಸೊ ಹಾಗೆ ಆ ರೀತಿ ಸಾಕಿ. ಈಗ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಆ ಫಿಶನ್ನು ಒಂದೇ ಫಿಶನ್ನು ಬಿಡ್ತಾರೆ ಅಲ್ವಾ? ಈಗ ನೀವು ನೋಡಿರ್ಬೋದು, ಕೆಲವು ಫಿಶನ್ನು ಒಂದೇ ಫಿಶನ್ನಾಗಿ ಬಿಡ್ತಾರೆ. ಸೊ ಒಂದೇ ಫಿಶನ್ನು ಬಿಟ್ಟರೆ, ಬೀಟಾ ಫಿಶ್ ಒಂದು ಬಿಟ್ಟು, ಬೀಟಾ ಫಿಶನ್ನು ಒಂದು ಬಿಟ್ಟು ಬೇರೆ ಯಾವ ಫಿಶನ್ನು ಕೂಡ ಸಿಂಗಲಾಗಿ ಬಿಡಬೇಡಿ. ಸಿಂಗಲಾಗಿ ಬಿಟ್ಟರೆ ಅದು ಎಷ್ಟೇ ಹೇಳಿದರೂ ಅಷ್ಟೇ ಹ್ಯಾಪಿನೆಸ್ ಅನ್ನೋದು ಇರೋದಿಲ್ಲ ಫಿಶ್ಶಿಗೆ, ಸರಿಯಾ? ಸೊ ಹಾಗಾಗಿ ಫಿಶನ್ನು ಎಲ್ಲ ಗ್ರೂಪಾಗಿ ಸಾಕೋದು ಬಹಳ ಮುಖ್ಯ. ಸೊ ಗ್ರೂಪಾಗಿ ಸಾಕಿದರೆ ಮಾತ್ರ ಫಿಶ್ಶಿಗೆ ಹ್ಯಾಪಿನೆಸ್ ಅನ್ನೋದು ಬರುತ್ತೆ. ಈಗ ಆ್ಯಕ್ಚುಲಿ ಈಗ ಏನಂದರೆ, ಕೆಲವರಿಗೆ ನನಗೆ ಕರೆ ಮಾಡಿ ಹೇಳ್ತಾರೆ, ಸರ್ ನಮ್ಮ ಫಿಶ್ ಮರಿ ಹಾಕಿದೆ, ಆದರೆ 2 ತಿಂಗಳಾಯಿತು, ಅದು ಗ್ರೋತ್ ಅನ್ನೋದು ಆಗೋದೇ ಇಲ್ಲ, ಎಷ್ಟು ಎಷ್ಟು ದೊಡ್ಡದಿದೆ ಅಷ್ಟೇ ದೊಡ್ಡದಿದೆ, ಗ್ರೋತ್ ಅನ್ನೋದು ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಕಾರಣ ಏನಂತ ಹೇಳಿದರೆ, ಪ್ಯಾರೆಂಟ್ ಫಿಶ್ಗೆ ಏನಾದರೂ ಒಂದು ಡಿಸೀಸ್ ಏನಾದರೂ ಇದ್ದರೆ, ಸೊ ಅದರಿಂದ ಮರಿ ಬರ್ತದಲ್ವ, ಸೊ ಆ ಮರಿ ಬೆಳವಣಿಗೆ ಅನ್ನೋದು ಇರೋದಿಲ್ಲ. ಬೆಳವಣಿಗೆ ಅನ್ನೋದು ಬಹಳ ಸ್ಲೋ ಆಗಿರುತ್ತೆ. ಒಂದು ಡೆತ್ ಆಗ್ತದೆ, ಒಂದು ಸಾಯ್ತದೆ, ಮರಿ ಹಾಕಲು ಹುಟ್ಟುವಾಗಲೇ ಸಾಯ್ತದೆ, ಅಥವಾ ಸ್ವಲ್ಪ ದಿವಸ ಇರ್ತದೆ ಆನಂತರ ಸಾಯ್ತದೆ, ಅಥವಾ ಒಂದು ವೇಳೆ ಬದುಕಿದ್ರೂ ಕೂಡ ಅದು ಗ್ರೋತ್ ಅನ್ನೋದು ಆಗೋದಿಲ್ಲ, ಸರಿಯಾ?
ಸೊ ಅದ್ರ ಬಗ್ಗೆ ನಾನು ನಿಮಗೆ ಕೆಲ ಮಾಹಿತಿ ಹೇಳ್ತೇನೆ ಇನ್ನೊಂದು ವೀಡಿಯೋದಲ್ಲಿ, ಅದ್ರ ಬಗ್ಗೆಯೂ ಹೇಳ್ತೇನೆ, ಯಾಕೆ ನಾವು ಫಿಶ್ಶಿನ ಮರಿಗಳು ಗ್ರೋತ್ ಆಗೋದಿಲ್ಲ, ನಾವು ಎಷ್ಟೇ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರು ಕೂಡ, ಎಷ್ಟೇ ಒಂದು ಕೇರ್ ಆಗಿ ತಗೊಂಡು ನೋಡಿದರೂ ಕೂಡ ಯಾಕೆ ಒಂದು ಫಿಶ್ಶಿನ ಮರಿಗಳು ಗ್ರೋತ್ ಆಗೋದಿಲ್ಲ ಅಂತೇಳಿ ಅದನ್ನು ಕೂಡ ಹೇಳ್ತೇನೆ, ಸರಿಯಾ? ಇನ್ನೊಂದು ವೀಡಿಯೋದಲ್ಲಿ, ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಅದನ್ನು ಕೂಡ ಹೇಳ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. ನಾನು ನಮ್ಮ ಚಾನಲಲ್ಲಿ ಇಂಥದ್ದೇ ಫಿಶ್ಶಿನ ಬಗ್ಗೆ ಹಲವಾರು ವೀಡಿಯೋಗಳನ್ನು ಹಾಕಿದ್ದೇನೆ. ಸೊ ನಿಮಗೆ ಫಿಶ್ಶಿನ ಬಗ್ಗೆ ಏನಾದರೂ ಒಂದು ಡೌಟ್ ಇದ್ದರೆ ಅದನ್ನು ಕೂಡ ಹೋಗಿ ನೋಡ್ಬೋದು, ಸರಿಯಾ? ಸೊ ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು, ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಫಿಶ್ಶಿನ ಬಗ್ಗೆ ಏನೇ ಒಂದು ಸಮಸ್ಯೆ ಡೌಟ್ ಇದ್ದರೂ ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನಾನು ಲೈವ್ ಬರ್ತಾ ಇರ್ತೇನೆ. ಸೊ ನೀವು ಲೈವ್ ಬಂದಾಗ ಕೂಡ ನೀವು ಕೇಳ್ಬೋದು, ಸರಿಯಾ? ಸೊ ಇಂಥದ್ದೇ ಆದಂಥ ನೆಕ್ಸ್ಟ್ ಇನ್ನೊಂದು ಸೂಪರಾಗಿರುವಂಥ ಫಿಶ್ಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋದಲ್ಲಿ ನಾನು ನಿಮ್ಮೊಟ್ಟಿಗೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.